ಅಯ್ಯೋ ನೀನು
ಅಲ್ಲಿ ನೋಡ್ರಿ ಬಿಸ್ಕೆಟ್ ಪಾರ್ಟಿ. ಅಂದ್ರೆ ಅವಳು ಹೇಳಿದ ನಾಯಿ ಇವನೇನಾ?
ಹೋಗ್ತಾ ಇರು.
ಯಾರೋ ನೀವು?
Celebrity figures.
ಮುಖ ನೋಡಿದ್ರೆ ಗೊತ್ತಾಗತ್ತೆ ಬೇಕಾರ್ ಆಫೀಸರ್ಗಳು ಅಂತ, ಪೊರ್ಕಿಗಳು ಅಂತ.
ಅಂದ್ರ ಏನ ಕೊಬ್ಬ?
ಯಾ
ಪ್ಲೇ ಗ್ರೌಂಡ್ ಅಲ್ಲಿ ಆಡಬಾರ್ದು ಅಂತ ಆರ್ಡರ್ ಮಾಡಿದ್ಯಂತೆ?
ಮಾಡಿದೀನಿ.
ವಾ, ಮೆಡಿಟೇಷನ್ ಕ್ಲಾಸ್ ನಡೆಸ್ಬಿಡ್ತೀಯಾ?
ನಡೆಸ್ತೀನಿ. ಏನ್ರಪ್ಪ ಮಾಡ್ತೀರಾ? ಏನ್ರಪ್ಪ ಮಾಡ್ತೀರಾ?
ಡಾರ್ಲಿಂಗ್.
ಯಾ ಯಾ ಇವತ್ತು ಬೇಡ.
ಬಿಸ್ಕೆಟ್ ತಗೊಂಬರ್ಲಾ? ನೋ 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 ನೋ, ನೀನ್ ಬಿಸ್ಕೆಟ್ ತಿಂದ್ರೇನೆ ನನ್ ಜೊತೆ ಜಾಗಿಂಗ್.
ಡೈಲಿ ತಿಂತೀನಲ್ಲ ಡಾರ್ಲಿಂಗ್, ಇವತ್ ಬೇಡ ಪ್ಲೀಸ್.
ತಿನ್ಬೇಕು, ಓಕೆನಾ?
ಏ ಇವನೇ ಕಂಡ್ರೋ ದಿನ ನಾಯಿ ಬಿಸ್ಕೆಟ್.
ಈ ನನ್ ಮಕ್ಳಿಗೆ ಹೆಂಗ್ ಗೊತ್ತಾಯ್ತು?
ಇಷ್ಟು ವಿಷಯ ಸಾಕಮ್ಮ ಊರೆಲ್ಲ ಡಂಗೂರ ಬಾರ್ಸೋದಕ್ಕೆ. ಮೆಡಿಟೇಷನ್ ಕ್ಲಾಸ್ ಏನಾದ್ರೂ ನಡೆಸಿದ್ಯೋ ಫಿನಿಶ್ ಆಗೋಗ್ತೀಯ. ಬಂದ್ರ
ನನ್ಗೆ ಚಮಕ್ ಕೊಡಕ್ ಬರ್ತಾನೆ. ಆ ವಿಷಯದಲ್ಲಿ ಮಾತ್ರ ನಾನು ತುಂಬಾ ಸ್ಟ್ರಿಕ್ಟ್ ಆಗಿರ್ತೀನಿ. ಯಾಕೆಂದ್ರೆ ಗೊತ್ತಿಲ್ದಿರೋ. ಹಲೋ ಹಲೋ, ಬನ್ನಿ. Okay, get in.
Thank you sir.
ಈ ನನ್ ಮಗ ಈ ವೇಷದಲ್ಲಿ ಯಾಕೆ ಇಲ್ಲಿ ಬರ್ತಾವನೆ?
ನಮಸ್ಕಾರ ಗುರುಗಳೇ.
ಮೆಡಿಟೇಷನ್ ಆಲ್ ಬಂದು ಅದೇನೋ ಮಾಡ್ಬಿಡ್ತೀನಿ ಅಂತೆ.
ಮೆಡಿಟೇಷನ್ ಮಾಡ್ತೀನಿ ಅಂದೆ.
ಇದು ಮೆಡಿಟೇಷನ್. ಮೆಡಿಟೇಷನ್ ಅಂತ ಮೆಡಿಟೇಷನ್. ಯಾವ್ದೋ ಹುಡುಗಿನ ನೋಡಿರ್ತಾನೆ, ಕ್ಯಾಚ್ ಹಾಕೊಳಕ್ ಬಂದಿರ್ತಾನೆ.
ಅರ್ಥ ಆಯ್ತಲ್ಲ ನಾಯಿ, ಮರ್ಯಾದೆಯಿಂದ ಒಳಗೋಗ್ಬಿಡು, ಇಲ್ಲ ಅಂದ್ರೆ ನಾಯಿ ಬಿಸ್ಕೆಟ್ ವಿಷಯ ಊರಿಗೆಲ್ಲ ಹೇಳ್ಬಿಡ್ತೀನಿ. ಗುರುಗಳೇ.
ಇವನ್ ಇದಾನಲ್ಲ ನಂಬರ್ 1 ಕೇಡಿ.
ನಮಸ್ತೆ ಅಂಕಲ್.
ನಮಸ್ಕಾರ ನಮಸ್ಕಾರ.
ಈಗ ನಿಮ್ಮ ಆರೋಗ್ಯ ಹೇಗಿದೆ ಅಂಕಲ್?
ಚೆನ್ನಾಗಿದೆ. ಯಾಕೆ?
ಗುಡ್ ನ್ಯೂಸ್ ಹೇಳಿದ್ರೆ ಬರ್ಲಾ?
ಇವನ್ ಇದಾನಲ್ಲ ಈ ಏರಿಯಾದಲ್ಲಿ ಕೇಡಿ ನಂಬರ್ 2. ಸಣ್ಣದಾಗಿ ಸ್ಕೆಚ್ ಹಾಕಿ ನಮ್ ತಂಗಿನೇ ಕ್ಯಾಚ್ ಹಾಕ್ಬೇಕು ಅಂತ ಮಾಡಿದ್ದ. ಆದಷ್ಟು ಸುಲಭವಾಗಿ ಆಗತ್ತಾ?
ಆಗೋಯ್ತಲ್ಲ.
ಏನು?
ನಿನ್ನೆ ಸಾಯಂಕಾಲ ಸಿಗ್ನಲ್ ಅಲ್ಲಿ ನಿನ್ ತಂಗಿ ಇವನ್ ಬೈಕ್ ಅಲ್ಲಿ ತಪ್ಕೊಂಡು ಹಿಡ್ಕೊಂಡು ಕೂತಿದ್ಲು. ನಾನೇ ನೋಡಿದ್ನಲ್ಲ.
ನೀ ಯಾರ ಬೇರೆ ನೋಡಿ ಮಿಸ್ಟೇಕ್ ಮಾಡ್ಕೊಂಡಿದ್ಯಾ?
ನಾನು ಹಂಗೆ ಅನ್ಕೊಂಡೆ, ಆದ್ರೆ ಅವಳೇ ನನ್ನನ್ನ ಅಂಕಲ್ ಚೆನ್ನಾಗಿದ್ದೀರಾ ಅಂತ ಖುದ್ದು ಮಾತಾಡ್ಸಿದ್ಲು.
ಮಾತಾಡ್ಸಿದ್ಲು? ನೋಡ್ದ ನನ್ ತಂಗಿನ? ಏ ಸುಳ್ಳು ಹೇಳ್ತಾ ಇದ್ಯಾ? ನನ್ ತಂಗಿನ?
ಹೌದಯ್ಯ.
ಈ ದರಿದ್ರ ನನ್ ಮಗನ್ ಕಣ್ಣಿಗೆ ಬಿದ್ದು ಬಿಡ್ತಾ.
ನೋಡಿ, ನಮ್ಮ ಜೀವನದಲ್ಲಿ ಪ್ರತಿ ದಿವಸವೂ ಒತ್ತಡ, ಕೆಲಸ, ಕಷ್ಟ, ಆಯಾಸ, ಜಂಜಾಟ, ನಿರುತ್ಸಾಹ ಇತ್ಯಾದಿಗಳು ಕೂಡಿರುವುದರಿಂದ ನಮ್ಮ ಆರೋಗ್ಯ ಹಾಗೂ ದೀರ್ಘಾಯುಷ್ಯಕ್ಕಾಗಿ ಮೆಡಿಟೇಷನ್ ನಮ್ಮೆಲ್ಲರಿಗೂ ತುಂಬಾ ಅವಶ್ಯಕ.
ಧ್ಯಾನ ಮಾಡುವುದರಿಂದ ನಮ್ಮ ಮನಸ್ಸನ್ನು ಒತ್ತಡರಹಿತವನ್ನಾಗಿ ಮಾಡಿ ಒಂದೇ ವಿಷಯದ ಬಗ್ಗೆ ಕೇಂದ್ರೀಕರಿಸಬಲ್ಲ ಹತೋಟಿ ನಮಗೆ ದೊರಕುತ್ತದೆ. ನಾವೀಗ ನಮ್ಮ ದಿನನಿತ್ಯದ ಜಂಜಾಟಗಳನ್ನು ಮರೆತು ಮೌನವಾಗಿ ಆ ಭಗವಂತನನ್ನು ಪ್ರಾರ್ಥಿಸೋಣ.
ಹಾಯ್ ಹಾಯ್, ನಾನು ಡ್ರೆಸ್ ಚೇಂಜ್. ಹಾಯ್, ಹಲೋ, ನನಗೆ ಮೆಡಿಟೇಷನ್ ಅಂದ್ರೆ ತುಂಬಾ ಇಷ್ಟ, ಬೈ ಬರ್ತ್.
ಈಗ ನಾವೆಲ್ಲರೂ ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡೋಣ.
ನನ್ನನ್ನು ಯಾಕೆ ಸರ್ ನೋಡ್ತಿದ್ದೀರಾ? ಮೆಡಿಟೇಷನ್ ಮಾಡೋದಕ್ಕೆ ಬಿಡಿ ಪ್ಲೀಸ್.
ಸಾರ್, ಇವನು
ಬಾಯ್ ಫ್ರೆಂಡ್ ಬರ್ತಾ ಇದ್ದಾನೆ, ಇನ್ನು 5 ನಿಮಿಷದಲ್ಲಿ ಎಲ್ಲಿರ್ತಾನೆ?
Dear Anjali, where are you my dear?
ನಾ ಇಲ್ಲ ಅಂತ ಹೇಳೋ.
Anjali, hi Anjali, how are you?
ಅಯ್ಯ,
Yeah. Come on, come on, come on, listen this, listen this.
Okay okay okay.
What a lyric, you know. If you are not there, why should I live? ನೀನಿಲ್ಲದೆ ನನದೇನಿದೆ? I love you, I love you, I hug you, hug you, hug you forever. ಅರ್ಥ ಆಯ್ತಾ?
ಹಾ, ಸ್ವಲ್ಪ ಸ್ವಲ್ಪ.
ಮೈ ಪ್ರೆಸೆಂಟೇಶನ್.
ಯಾಕಿದು?
ಇದು ಮ್ಯೂಸಿಕ್ ಮೆಷಿನ್, ಐಪಾಡ್. ನಮ್ಮಂತ ಯೂತ್ಸ್ ಎಲ್ಲ ಇವಾಗ ಇದನ್ನೇ ಯೂಸ್ ಮಾಡೋದು.
ಓ,
ಹಾಗಾದ್ರೆ ನಾನು ನೀನು ಯೂತ್ಸಾ?
ಏ ತೋ ಮುಚ್ಕೊಳ್ಳ ಬಾಯಿ. ನೀನ್ ಕೇಳಿ, ನೀನ್ ಕೇಳಿ, ನೀನ್ ಕೇಳಿ. ಅಮ್ಮ ಇಲ್ಲಿ ಸಿಸ್ಟರ್, ಲುಕ್ ಅಟ್ this. ಈ ಕಾಲೋನಿ ಹುಡುಗಿ ನನಗೆ ಲೆಟರ್ ಬರೆದಿದ್ದಾಳೆ, ಓದಿ.
ನಿಮಗ್ ಬರ್ದಿರೋ ಲೆಟರ್ ನಮ್ಗೆ ಯಾಕ್ರಿ? ಅದೆಲ್ಲ ಡೀಸೆನ್ಸಿ ಅಲ್ಲ.
ಅಯ್ಯೋ, this is not a question of decency. This is so funny, you know, so funny. Yeah, just read it.
ನಾನು ಓದ್ತೇನೆ ಕೊಡಿ uncle.
ಏ,
Dear young and dynamic charming hero of our colony Mister Sadhu ಅವರೇ, ನಿಮ್ಮನ್ನ ಎಷ್ಟೊಂದು ಪ್ರೀತಿಸ್ತಿದ್ದೀನಿ ಅಂತ ನಿಮ್ಗೂ ಗೊತ್ತಿಲ್ಲ.
Yeah. ಏ shut up man.
ನಿಮ್ಮ ವಾಕಿಂಗ್ ಸ್ಟೈಲು, ನಿಮ್ಮ ಡ್ರೆಸ್ಸಿಂಗ್ ಸ್ಟೈಲು, ನಿಮ್ಮ ಹೇರ್ ಸ್ಟೈಲ್ ನನ್ನಿಂದ ಈ ಲೆಟರ್ ಬರೆಯೋ ಹಾಗೆ ಮಾಡ್ತು.
Oh, very good.
ನಿಮ್ಮ ಕ್ಯೂಟ್ ಕ್ಯೂಟ್ ಮಸಲ್ಸ್ ನನ್ನನ್ನ ಹುಚ್ಚೆಬ್ಬಿಸ್ತಾ ಇದೆ.
Thank you.
I love you.
I too love you.
ನಿಮ್ಗೋಸ್ಕರ ನಾನೇ ಏನು, ನಮ್ ಕಾಲೋನಿಲಿರೋ ಎಲ್ಲ ಹುಡುಗಿರು ಬಿದ್ದು ಬಿದ್ದು ಸಾಯ್ತಿದ್ದಾರೆ. ಪ್ಲೀಸ್ ನನ್ನ ಬಿಟ್ಟು ಬೇರೆ ಯಾರನ್ನೂ ಲವ್ ಮಾಡಬೇಡಿ. I want marry you.
No, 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 no.
ಇಂತಿ ನಿಮ್ಮ Natalia, first PUC SJC.
Oh, how girls are crazy about me, no? That too I don't know. ಅದು first PUC, second PUC girls. How can? At least Anjali age group ಹುಡುಗಿ ಆಗಿದ್ರೆ ಹೆಂಗೋ ಅಡ್ಜಸ್ಟ್ ಮಾಡ್ಕೋಬೋದಿತ್ತು ಅಲ್ವಾ?
ನಮ್ ಕಾಲೋನಿಲಿ ನತಾಲಿ ಅಂತ ಯಾರೂ ಇಲ್ವಲ್ಲ ಅಂಕಲ್?
ಏಯ್ ಏಯ್ ಏನಪ್ಪಾ ಅಂಕಲು ಟಿಂಕಲು? ಸಾಧು ಸಾಫ್ಟ್ವೇರ್ ಇಂಜಿನಿಯರ್. ಹಾ ಸಿಸ್ಟರ್, ಈ ತರ ನನಗೆ ಡೈಲಿ ಬುಟ್ಟಿಗಟ್ಟಲೆ ಲೆಟರ್ ಬರ್ತಾ ಇದ್ರೆ how can I manage you know?
ನೀವೊಂದ್ ಕೆಲಸ ಮಾಡಿ, ಆದಷ್ಟು ಬೇಗ ಮದ್ವೆ ಆಗ್ಬಿಡಿ.
She's correct. What's your opinion?
ಇನ್ ಒಂದ್ ವರ್ಷ ಲೇಟ್ ಆದ್ರೂ ಮಾಡ್ಕೊಂಡು ವೇಸ್ಟೆ.
ಹಾ,
ಅಮ್ಮ ಸ್ವಾಮಿ, ಧರ್ಮ ಮಾಡಿ ಸ್ವಾಮಿ, ಬೆಳಗಿಂದ ಬ್ರೇಕ್ಫಾಸ್ಟ್ ಮಾಡಿಲ್ಲ.
ಹೇ ಹೋಗಯ್ಯ.
It's okay, it's okay, cool cool.
ಬರ್ತಾ ಬರ್ತಾ ಬೆಂಗಳೂರಲ್ಲಿ ಬೆಗ್ಗರ್ಸ್ ಕಾಟ ಜಾಸ್ತಿ ಆಗೋಯ್ತು.
ಸ್ವಾಮಿ ಧರ್ಮ ಮಾಡಿ ಸ್ವಾಮಿ, ಬೆಳಗಿಂದ ಗಂಟ್ಲು ಒಣಗ್ತಾ ಇದೆ, ಒಂದು ಕೋಲ್ಡ್ ಬೀರ್ ಕುಡಿಬೇಕು.
ಹೋಗಲೇ.
It's okay, okay, cool cool. Mister Narayan, ಒಂದ್ ಕೆಲಸ ಮಾಡ್ತೀರಾ? ಸ್ವಲ್ಪ ಹಿಂದೆ ಕೆರ್ಕೊಡ್ತೀರಾ?
ಥೂ ಹೋಗ.
Cool down, cool down. ಮಾತಾಡಿದ್ರೆ ಕಚ್ಚಕ್ಕೆ ಬರ್ತದೆ.
ಹೇಯ್ ಹೋಗೋಗ್.
ಯಾರೋ ಕೇಳಿದ್ದು? ನಿನ್ಯಾವ ನನ್ನ ಮಗನೋ ಕೇಳಿದ್ದು?
ಹೇಯ್, ಏನ್ ಹಂಗ್ ಮಾತಾಡ್ತಾ ಇದ್ಯಾ? ಗಿವ್ ರೆಸ್ಪೆಕ್ಟ್ ಎಸೆ, ಕೊಂದು ಬಿಡ್ತೀನಿ.
ಓ
ತೆಗಿಯಕ್ಕ ತೆಗಿಯಕ್ಕ.
ಏನೋ ಕೊಂದು ಬಿಡ್ತೀಯ? ಹೇಳ ಮೇಲೆ.
ಯಾಕೆ
ನಾನಿನ್ ಕೇಳದ್ನ?
ಇಲ್ಲ?
ಆ ತಗಡ್ ನನ್ ಮಗನ್ ಕೇಳ್ದೆ ಇಲ್ಲ ಅಂತ ಬೈದ, ಈ ಕುಳ್ ನನ್ ಮಗನ್ ಕೇಳ್ದೆ ಅವನು ಇಲ್ಲ ಅಂತ ಬೈದ. ಅವ್ರನ್ನ ಕೇಳದೆ ಬೈದ್ರು ಓಕೆ, ನೀನ್ ಯಾವ ಕಾಡ್ ಪಾಪನೋ ನಾನು ಇಲ್ಲಿಂದ ಹೋಗೋ ಅನ್ನೋದಕ್ಕೆ?
ಏಯ್, ಅವನು ಇವನು ಅಂದ್ರೆ ನೆಟ್ಟಿಗಿರಲ್ಲ ನೋಡು.
ಹೇಯ್, ಎತ್ಕೊಡೋದ್ನ, ಅದನ್ನ ಎತ್ಕೊಡು.
ಯಾವ್ದನ್ನ? ಯಾವ್ದು? ಈ ಕಿತ್ತೋಗಿರೋ ಭಿಕ್ಷೆ ತಟ್ಟೆನ?
ಹೇಯ್, ನಿನಗದು ಭಿಕ್ಷೆ ತಟ್ಟೆ, ನನಗದು ಚಿನ್ನದ ಮೊಟ್ಟೆ. ಎತ್ಕೊಡಲ್ಲ, ಹೇಯ್ ಎತ್ಕೊಡೋದ.
ಏಯ್ ಹೋಗಲ್ಲ.
ಹಾ, ನೀನ್ ಹೇಳೋದಲ್ಲ, ಈಗ ನಾನ್ ನಿನಗೆ ಹೇಳ್ತೀನಿ. ಬಾಗ ಬಾಗ.
ಏಯ್, ಅದು ನೀನ್ ಯಾವನೋ ಹೇಳಕ್ಕೆ?
ಹೇಯ್ ಬಾಗಲ್ಲ, ಹೋಗಲ್ಲ ಚಪ್ಪ, ಹೋಗ.
ಏಯ್, ಎಷ್ಟೋ ನಿಂದು ದಿಮಾಕು, ನನ್ ಪಕ್ಕದಲ್ಲಿ ಬಂದು ಕೂತ್ಕೋತ್ಯಾ? 5 ಅಡಿ ಗ್ಯಾಪ್ ಅಲ್ಲೋಗಲ್ಲ ಬೆಗರ್.
ಹೇ, ನಾನೀಗ ಭಿಕ್ಷುಕ ಅಲ್ಲ, duty over. Now I am a customer of this hotel. ಇವನು
ನಿನ್ನ ಹತ್ರ ನನ್ಗೇನ್ ಮಾತು? ಒಂದ್ ಟೀ ಹಾಕಬಾ.
ಒಂದ್ ಹಾರ್ಲಿಕ್ಸು. ಏನಂಗ್ ಲುಕ್ ಕೊಡ್ತೀಯ? ನಿನ್ನಂತ ಕಾಂಜಿ ಪಿಂಜಿಗಳ ಹತ್ರ ಭಿಕ್ಷೆ ಬೇಡ್ತೀನಿ, ಆದ್ರೆ ಕಾಂಜಿ ಪಿಂಜಿ ತಿನ್ನಲ್ಲ, ಕುಡಿಯಲ್ಲ. ಹೆಲ್ತ್ ಬಗ್ಗೆ ತುಂಬಾ ಕೇರ್ ತಗೋತೀನಿ. Health is wealth. ಇವನು 6 ಪ್ಯಾಕ್ಸ್ ವರ್ಕೌಟ್ ಮಾಡ್ತಾ ಇದ್ದೀನಿ. ಏನ್ ಬಾಳ ನಿಗರಾಡ್ತಾ ಇದ್ದೆ? ರಿವೆಂಜ? ನಾನು ಯಾರು ಗೊತ್ತಾ? ಈ ಊರಲ್ಲಿರೋ 1,36,000 ಜನ ಬೆಗ್ಗರ್ಸ್ಗೆ ಪ್ರೆಸಿಡೆಂಟ್. ಮಾಫಿಯಾ ಗೊತ್ತಾ? ನಮ್ದು ಬೆಗ್ಗರ್ ಮಾಫಿಯಾ. ಒಂದೇ ಒಂದು phone call, front to back.
Hi. Hello.
ತಾತ, ನೀನ್ ಏರೋಬಿಕ್ಸ್ ಟೀಚರ್ ಬಂದ್ಲು ನೋಡು.
ನನ್ಗೇನ್ ಕಾಣ್ಲಿಲ್ಲ ಅನ್ಕೊಂಡ್ಯಾ?
Hello.
Hi Anjali. Hi. <laughs> Come on, come on, come on. Sit, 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 sit. Come, come, come.
ನಿನ್ನ ಫೇಸ್ಗೆ ನಿನ್ನ ಇಮೇಜ್ಗೆ ಅಂತ ಹುಡುಗಿ ನಿನಗೆ ಆಯ್ ಅಂತಾಳ.
Hey, you shut up. You know who is she?
ಗೊತ್ತಿಲ್ಲ.
She is my girlfriend. Anjali. Hi.
Hi.
ಇನ್ನು ಉಪಯೋಗ ಇಲ್ಲ, ಕರಿತಾ ಇದ್ದಾಳೆ ಹೋಗು.
Can I come there?
Hi Anjali.
ಏಯ್, ನಿನ್ನ ಫೇಸ್ ಏನು, ಏಜ್ ಏನು, ಈ ನಿನ್ನ ಗೇಜ್ ಏನು? ಕುದುರೆ ಕಡೆ.